ಮಾಗಡಿಯ ಮಾಜಿ ಶಾಸಕರಾದಂತಹ A.Manju ಅವರು ನನ್ನ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ,
ಬಹಳಷ್ಟು ಸಮಯಗಳ ನಂತರ ಸಿಗ್ತಾ ಇದ್ದಾರೆ, ಹೇಗಿದ್ದಾರೆ ಸರ್?
ಚೆನ್ನಾಗಿದ್ದೀನಿ.
ಓಕೆ, ಈಗಾಗಲೇ ಏನು ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ ರಾಜ್ಯದಲ್ಲಿ. ಪ್ರಥಮವಾಗಿ ನೋಡೋಕ್ ಹೋದ್ರೆ ಜಾತಿ ಸಮೀಕ್ಷೆ ಸಾಕಷ್ಟು ಸದ್ದನ್ನು ಮಾಡ್ತಾ ಇರುವಂತದ್ದು, ಈಗಾಗಲೇ ಸರ್ವರ್ ಸಮಸ್ಯೆ ಹಾಗೆಯೇ ಸಾಕಷ್ಟು ತಾಂತ್ರಿಕ ಸಮಸ್ಯೆಯನ್ನು ಎದುರಿಸ್ತಾ ಇರುವಂತದ್ದು, ಒಂದೆಡೆ ಹಿನ್ನಡೆ ಅಂತಾನೆ ಬಣ್ಣಿಸಲಾಗ್ತಾ ಇದೆ ಈ ಒಂದು ಜಾತಿ ಸಮೀಕ್ಷೆನ. ಏನ್ ಹೇಳ್ತೀರಿ ಈ ಬಗ್ಗೆ?
ಹೌದು, ಖಂಡಿತ ತಾವು ಹೇಳ್ತಾ ಇರೋದು ಸತ್ಯ ಇದೆ. ಇದರಲ್ಲಿ ಸರ್ವರ್ ಸಮೀಕ್ಷೆ ಮತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ಕಿಟ್ನಲ್ಲಿ ಏನೂ ಕೂಡ ಮಾಹಿತಿ ಇಲ್ಲ. ಆಮೇಲೆ ಈಗ ಸ್ಕೂಲ್ ಟೀಚರ್ಗಳನ್ನೇನು ಇಟ್ಕೊಂಡವರು ಸರ್ವೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅವರು ಕೂಡ ಸಮಂಜಸವಾಗಿ ಇದಕ್ಕೆ ಅರ್ಥ ಮಾಡ್ಕೊಳ್ದೇನೆ, ಯಾವುದೇ ಸಂಪೂರ್ಣ ಮಾಹಿತಿ ಇಲ್ದೇನೆ ಜನರ ಹತ್ರ ಹೋಗಿ ಕೇಳೋಂಥದ್ದು, ಇದರಿಂದ ಅನಾನುಕೂಲನೇ ಜಾಸ್ತಿ ಆಗ್ತದೆ ಅಂದ್ರೆ ಅನುಕೂಲ ಆಗ್ತಾ ಇಲ್ಲ.
ಒಟ್ಟಾರೆ ಈಗ ಜಾತಿ ಸಮೀಕ್ಷೆ ಈ ತರ ಆದ್ರೆ ರಸ್ತೆ ಗುಂಡಿಗಳ ಸಮಸ್ಯೆ ಕೂಡ ಸರ್ಕಾರಕ್ಕೆ ಕೆಲವೊಂದ್ ಕಡೆ ಮುಜುಗರವನ್ನು ಉಂಟು ಮಾಡ್ತಾ ಇರುವಂತದ್ದು. ಸಾಕಷ್ಟು ರಸ್ತೆ ಗುಂಡಿಗಳನ್ನು ಮುಚ್ಚುವಂತ ಕೆಲಸ ಆಗ್ತಾ ಇದ್ರು ಕೂಡ ಒಂದೊಂದು ರಸ್ತೆಯಂತೂ ಅಕ್ಷರಶಃ ಏನು ಜನಕ್ಕೆ ತುಂಬಾನೇ ಸಮಸ್ಯೆಯನ್ನ ಉಂಟು ಮಾಡಿರುವಂತದ್ದು. ಈ ವಿಚಾರವಾಗಿ ಏನ್ ಹೇಳ್ತೀರಿ?
ನೋಡಿ, ಯಾವ ಸರ್ಕಾರಗಳಿದ್ದಾಗೂ ಇಷ್ಟೊಂದು ರಸ್ತೆಗಳು ಹಾಳಾಗಿರ್ಲಿಲ್ಲ. ಇವತ್ತು ಇಷ್ಟು ದೊಡ್ಡ ಮಟ್ಟದ ಗುಂಡಿಗಳನ್ನ ಬಿದ್ದು ಇದರಿಂದ ಆಕ್ಸಿಡೆಂಟ್ಗಳಾಗ್ತಾ ಇರೋದು, ಟ್ರಾಫಿಕ್ ಜಾಮ್ ಆಗ್ತಾ ಇರೋದು, ಬೇರೆ ಬೇರೆ ಜಿಲ್ಲೆಯಿಂದ ರಾಜ್ಯದಿಂದ ಬೆಂಗಳೂರಿಗೆ ಬರ್ತಕ್ಕಂಥ, ಬೇರೆ ದೇಶದಿಂದ ಬರ್ತಕ್ಕಂಥ ಜನ ಇವತ್ತು ಇಷ್ಟೊಂದು ವರ್ಸ್ಟ್ ಇರತಕ್ಕಂಥ ರಸ್ತೆನ ನಾವೆಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಸ್ವತಃ ಅವರೇ ಮಾತಾಡ್ತಾ ಇರ್ತಕ್ಕಂಥದ್ದು. ಇವತ್ತು IT BT ಅವ್ರು ಇರ್ಬೋದು ಅಥವಾ ಬೇರೆ ಉದ್ದಿಮೆದಾರರುಗಳು ಕೂಡ ಇವತ್ತು ಬೆಂಗಳೂರನ್ನ ಈ ಧೂಳಿನಿಂದ, ಈ ಗುಂಡಿಯಿಂದ, ಈ ಟ್ರಾಫಿಕ್ ಇಂದ ನಾವು ಇಲ್ಲಿಂದ ಬಿಟ್ಟು ಹೋಗ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರು ಮಾತನಾಡ್ತಾ ಇದ್ದಾರೆ. ಅಂದ್ರೆ ಇದೆಲ್ಲ ಕೂಡ ಸರ್ಕಾರದ ಲೋಪ. ಸರ್ಕಾರ ಯಾರು ಬೆಂಗಳೂರಿನಲ್ಲಿ ರಸ್ತೆಗಳನ್ನ ಗುಂಡಿ ಮುಚ್ಚಿದ್ರು, ಯಾರು ರಸ್ತೆಗಳಿಗೆ ರಾತ್ರೋರಾತ್ರಿ ಡಾಂಬರ್ಗಳನ್ನ ಹಾಕ್ತಿದ್ರು, ಯಾವ ಗುತ್ತಿಗೆದಾರ ಕೂಡ ಇವತ್ತು ಸರ್ಕಾರದ ಜೊತೆ ಇಲ್ಲ. ಹಿಂದೆ ಯಾರೇ ಮಂತ್ರಿ ಇರಲಿ, ಬೆಂಗಳೂರು ಮಂತ್ರಿ ಇರಲಿ, ಅವರು ಸಮಂಜಸವಾಗಿ ಬೆಂಗಳೂರನ್ನ ನಡ್ಸ್ಕೊಂಡ್ ಬಂದಿರತಕ್ಕಂಥದ್ದು, ಅದೇ ಯಾವುದೇ ಪಕ್ಷ ಇರಲಿ. ಆದ್ರೆ ಹಿಂದೆ ಕಾಂಗ್ರೆಸ್ನಲ್ಲೂ ಕೂಡ ಬೆಂಗಳೂರಿನ ಉಸ್ತುವಾರಿಗಳು ಕೂಡ ಸಮಂಜಸವಾಗಿ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದಂಥ ಹಲವಾರು ಸ್ಪಷ್ಟ ಉದಾಹರಣೆಗಳಿದಾವೆ. ಸೊ ಹಿಂದೆ ರಾಮಲಿಂಗಾರೆಡ್ಡಿ ಅವರಾಗಿದ್ರು, ಹಿಂದೆ ಜಾರ್ಜ್ ಅವರಾಗಿದ್ರು. ಸೊ ಇವರೆಲ್ಲ ಇದ್ದಾಗೂ ಕೂಡ ಯಾವುದೇ ಸಮಸ್ಯೆಗಳಿಲ್ದಂಗೆ ಬೆಂಗಳೂರು ನಡ್ಕೊಂಡ್ ಬಂದಿದೆ. ಆದ್ರೆ ಇವತ್ತು ಇದು ದೊಡ್ಡ ಮಟ್ಟಕ್ಕೆ ಆಗಿದೆ ಅಂದ್ರೆ ಇದ್ರ ಅರ್ಥ ಏನು ಅಂತೇಳಿ ಇಲ್ಲಿ ಬೆಂಗಳೂರನ್ನ ಆಳ್ತಾ ಇರ್ತಕ್ಕಂಥವ್ರನ್ನ ನೀವೇ ಕೇಳ್ಬೇಕಾಗ್ತದೆ.
ಸರ್, ಅತಿವೃಷ್ಟಿಯಿಂದ ಸಾಕಷ್ಟು ರೈತರಿಗೆ ಸಮಸ್ಯೆಯನ್ನು ಉಂಟಾಗಿರುವಂತದ್ದು, ಏನು ರೈತರ ಬೆಳೆಗಳು ಕೂಡ ನಾಶವಾಗಿರುವಂತದ್ದು. ನಿಟ್ಟಿನಲ್ಲಿ JDS ಈಗಾಗಲೇ ಒಂದು ಏನು ರಾಜ್ಯ ಪ್ರವಾಸವನ್ನು ಕೂಡ ನಿಖಿಲ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇರುವಂತದ್ದು. ಆದ್ರೆ ಎಲ್ಲೊಂದ್ ಕಡೆ ಸರ್ಕಾರ ಈ ವಿಚಾರವಾಗಿ ಯಾವ ರೀತಿಯಾದಂತಹ ಒಂದು ಕ್ರಮವನ್ನು ಕೈಗೊಳ್ಬೇಕು ಅಂತೀರಾ? ಏನು ಒತ್ತಾಯ ಮಾಡ್ತೀರಾ ಸರ್ಕಾರಕ್ಕೆ?
ಇಲ್ಲ, ಸರ್ಕಾರ ಈ ಬಗ್ಗೆ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಜನ ಈಗಾಗಲೇ ರೆಡಿ ಇದ್ದಾರೆ ಉತ್ತರ ಕೊಡ್ಲಿಕ್ಕೆ. ಇವತ್ತು ಸರ್ಕಾರನ ಚೀತು ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಸರ್ಕಾರ ನಡೆಸೋರು ಯಾವ್ಯಾವ ಇಲಾಖೆ ಅಧಿಕಾರಿಗಳಿಗೆ ತಾಕೀತ್ ಮಾಡಿ ಇದನ್ನೆಲ್ಲ ಸರಿಪಡಿಸ್ಬೇಕು ಅಂತ ಇದ್ದಾರೆ. ಅದನ್ನ ಮಾಡಿಸ್ಲಿಲ್ಲ ಅಂದ್ರೆ ಸರ್ಕಾರಕ್ಕೆ ಉಳಿಗಾಲ ಅಂತ ನಾನು ಹೇಳಕ್ ಬಯಸ್ತೀನಿ.
ಸರ್, ಫೈನಲಿ ವಿದ್ಯಾರ್ಥಿಗಳ ವಿಚಾರಕ್ಕೆ ಧಾರವಾಡದಲ್ಲಿ ಒಂದು ಬೃಹತ್ ಪ್ರತಿಭಟನೆಯೇ ನಡೆಯಿತು. ಈ ವಿಚಾರವಾಗಿ ಏನು ನೇಮಕಾತಿ ಏನು ಪ್ರಕ್ರಿಯೆಯಲ್ಲಿ ವಿಳಂಬ ಆಗ್ತಾ ಇದೆ, ಹಾಗೇನೆ ತಮ್ಮ ವಯೋಮಿತಿಯನ್ನು ಕೂಡ ಹೆಚ್ಚಳ ಮಾಡಬೇಕು. ಯಾಕೆಂದ್ರೆ ಕಳೆದ 3 ವರ್ಷದಿಂದ ಏನು ನೇಮಕಾತಿಯನ್ನೇ ನಡೀತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಓದ್ಕೊಂಡಿದ್ದಂಥವ್ರು ಏನ್ ಮಾಡ್ಬೇಕು? ಪರೀಕ್ಷೆ ಈ ರೀತಿಯಾದಂತ ನಮ್ಗೆ ಏನು ನೇಮಕಾತಿನೇ ನಡೀತಾ ಇಲ್ಲ ಅಂತಂದ್ರೆ ವಯಸ್ಸು ಒಂದೇ ಹೋಗುತ್ತೆ. ಸೊ ನಿಟ್ಟಿನಲ್ಲಿ ನಮ್ಗೆ ತೊಂದರೆ ಆಗುತ್ತೆ ಅಂತ ಸಾಕಷ್ಟು ಪ್ರತಿಭಟನೆ ಮಾಡಿದ್ರು.
ಈಗ KPSC ಅಂತೇಳಿ ಒಂದು ಇಲಾಖೆಯನ್ನು ಇಟ್ಕೊಂಡಿದ್ದೀವಿ. KPSCನಲ್ಲಿ ಈಗಾಗಲೇ ಎಕ್ಸಾಮ್ಸ್ಗಳು ನಡೆದಿರ್ತಕ್ಕಂಥದ್ದು, ಈಗಾಗಲೇ ಆಯ್ಕೆ ಪ್ರಕ್ರಿಯೆಗಳು ಇನ್ನೂ ಅಲ್ಲೆಲ್ಲ ಕೊಳಿತಾ ಇದ್ದಾವೆ ಅವೆಲ್ಲವೂ. ಇವತ್ತು ಈ ನೇಮಕಾತಿ ವಿಚಾರದಲ್ಲಿ ವಯಸ್ಸು ಯಾವುದೇ ಮನುಷ್ಯನಿಗೆ ಆಗ್ತಾ ಹೋಗ್ತಾ ಇರ್ತದೆ. ವಯಸ್ಸು ಕಡಿಮೆ ಇದೆ, ನನಗೆ ಕೆಲಸ ಸಿಕ್ಕಿಲ್ಲ ಅಂತ ಹೇಳಿದ್ರೆ ವಯಸ್ಸಾಗಿಲ್ಲ ಅಂತಲ್ಲ. ಸೊ ಆ ವಯೋಮಿತಿಯನ್ನ ಅರ್ಥ ಮಾಡಿಕೊಂಡು ಸರ್ಕಾರ ನಡೆಸುವಂಥವ್ರು ಕಾಲ ಕಾಲಕ್ಕೆ ಅದಕ್ಕೆ ಆದಂಥ ಕಾನೂನನ್ನ ರಚನಾತ್ಮಕವಾಗಿ ಮಾಡಲಿದೆ ಹೊರತು, ಕಾಲ ಕಾಲಕ್ಕೆ ರಿಕ್ರೂಟ್ಮೆಂಟನ್ನು ಮಾಡದೆ ಹೊರತು ಇವೆಲ್ಲವೂ ಕೂಡ ಸಮಸ್ಯೆಯನ್ನ ಸರ್ಕಾರನೇ ಎದುರಿಸ್ತಾ ಇದೆ. ಸೊ ಇದಕ್ಕೆ ಸರ್ಕಾರಕ್ಕೆ ಬುದ್ಧಿ ಇರಬೇಕು. ಸರ್ಕಾರ ಈ ವಿಚಾರದಲ್ಲಿ ಸಮಂಜಸವಾಗಿ ಕ್ರಮ ತೆಗೆದುಕೊಳ್ಬೇಕೇ ಹೊರತು, ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಹಲವಾರು ಮಂತ್ರಿಗಳು ಸುಮ್ಮನೆ ಮಾಧ್ಯಮದ ಮುಂದೆ ಬಂದು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿ ನಾವು ಡಿಬೇಟ್ ಮಾಡ್ತೀವಿ, ನಾವು ಅದಕ್ಕೆ ತಯಾರಿದ್ದೀವಿ ಇದಕ್ಕೆ ತಯಾರಿದ್ದೀವಿ ಅನ್ನೋರು, ಈ ಯುವಕರ ಪಾಡೇನು ಅಂತೇಳಿ ಯಾರಾದ್ರೂ ಒಬ್ರು ಚರ್ಚೆ ಮಾಡಿದಾರ? ಒಬ್ರು ಎಲ್ಲಾದ್ರೂ ಮಾತನಾಡಿದಾರ? ಸರ್ಕಾರ ಈ ಥರದ್ದು ಇಷ್ಟು ನಿರುದ್ಯೋಗಿಗಳಿದ್ದಾರೆ, ಅವ್ರಿಗೆ ಉದ್ಯೋಗ ಕೊಡೋ ನಿಟ್ಟಿನಲ್ಲಿ ಈ ಥರ ಕ್ರಮ ತೆಗೆದುಕೊಂಡಿದ್ದೀವಿ, ಇಷ್ಟು ನಿರುದ್ಯೋಗಿಗಳಿಗೆ ಇಂತಿಂಥ ಇಲಾಖೆಯಲ್ಲಿ ಇಷ್ಟು ಹುದ್ದೆ ಖಾಲಿ ಇದ್ದಾವೆ, ಅದನ್ನ ತುಂಬಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ ಅಂತ ಯಾವುದಾದ್ರೂ ಒಂದೇ ಒಂದು ಸಣ್ಣ ಉದಾಹರಣೆ ಇದ್ರೆ ತೋರಿಸಿ. ಇದು ಸಂಪೂರ್ಣವಾಗಿ ಸರ್ಕಾರ ವಿಚಾರದಲ್ಲಿ ವಿಫಲ ಆಗಿದೆ. ಯುವಕರು ದಂಗೇಳುವಂತ ಕಾಲ ಬಂದಿದೆ. ದಂಗೆ ಎದ್ದು ಸರ್ಕಾರಕ್ಕೆ ಪಾಠ ಕಲಿಸ್ತಾರೆ.
Yes sir, thank you. Yes ವೀಕ್ಷಕರೇ, ಇದಿಷ್ಟು ಮಾಗಡಿಯ ಮಾಜಿ ಶಾಸಕರಾಗಿರುವಂತಹ A.Manju ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲ್ ಐಗೌಡ್, REBEL TV, Bengaluru.